ಎಲ್ರಿಗೂ ನಮಸ್ಕಾರ, Kiran Prakash ಮಾತಾಡೋದು First Earth Foundation. Sir ನಮಸ್ಕಾರ.
ನಮಸ್ಕಾರ.
ಸೊ ನಮ್ಮ ರೈತರು ಇಲ್ಲಿ ನಾವು 5 ತಿಂಗಳಾಯ್ತು, ಎಷ್ಟು ತಿಂಗಳಾಯ್ತು ಇವಾಗ ಸರ್?
4 ತಿಂಗಳ ಮೇಲೆ 10 ದಿನ ಇದೆ.
4 ತಿಂಗಳು 10 ದಿನ. ವೀಕ್ಷಕರೇ, ಇವಾಗ LKGಯಿಂದ ನಾವು ಇಂಜಿನಿಯರ್ ಆಗೋ ತನಕ ತೋರಿಸ್ಬೇಕು ಅಂತ ನಾವು ಇವಾಗ LKG ಅಂದ್ರೇನು, ನಮ್ಮ ಗಿಡಗಳು ನರ್ಸರಿಯಿಂದ ತೋರಿಸಿದ್ದೀರಿ ನಿಮಗೆ. 1 ತಿಂಗಳು 2 ತಿಂಗಳು, 1 ತಿಂಗಳು 2 ತಿಂಗಳು ಅಂದರೆ first standard, second standard, third standard, fourth ಸ್ಟ್ಯಾಂಡರ್ಡಿಗೆ ಬಂದಿದ್ದೀರಿ ಇವಾಗ.
ಹೌದು.
4 ತಿಂಗಳು ನೀವು ಇಂಜಿನಿಯರ್ ಆಗೋ ತನಕ ತೋರಿಸ್ಲೇಬೇಕು ಇವಾಗ ನಾವು, ಅಲ್ವಾ?
ಹ್ಞೂ,
ಸೊ ಮಕ್ಳಿಗೆ ಹೆಂಗೆ ಇಂಜಿನಿಯರ್ ಆಗಿ ಮೊದಲನೇ ಸಂಬಳ ಬರುತ್ತೆ ಅಷ್ಟು ಖುಷಿ ಆಗುತ್ತಲ್ಲ, ಹಂಗೆ ನಮಗೆ ಮೊದಲನೇ ಸಂಬಳ ನಮಗೆ ಬರೋದು 12 ತಿಂಗಳಾದಮೇಲೆ. ಹಾಗಾಗಿ ನಾನೆಲ್ಲ ಪ್ರತಿಯೊಂದು ಹೇಳ್ತಾ ಇದ್ದೀನಿ, ಮಕ್ಳ ಥರ ನೋಡ್ಕೊಬೇಕು. ಬರೇ ಬಾಳೆ ಕೃಷಿ ಅಂದಮೇಲೆ ನಾವು ಮಕ್ಳ ಥರ ಯಾವಾಗ ನಾವು ನೋಡ್ಕೊಳಲ್ಲ, 100% ಫೇಲ್ಯೂರ್. ಬಡ ರೈತರು ಅಂದರೆ ಏನು ಡಿಫ್ರೆನ್ಸು? ಬಡ ರೈತರು ಯಾರು, ದುಡ್ಡು ಮಾಡಿರೋ ರೈತರು ಯಾರು ಅಂದರೆ ನನ್ನ ಪ್ರಕಾರ ಯಾರು ಚೆನ್ನಾಗಿ ಮಕ್ಳ ಥರ ನೋಡ್ಕೊಂಡಿದ್ದಾರೆ ಅವರು ಸೌಕರ್ ರೈತರು ಗ್ಯಾರಂಟಿ.
ಹೌದು,
ಬಡ ರೈತರಾಗಿರೋರೆಲ್ಲ ಯಾರು ಅಂದರೆ ಇಸ್ಪೀಟ್ ಆಡ್ಕೊಂಡು ಕ್ರಿಕೆಟು, ಪಾಲಿಟಿಕ್ಸು, ಇವ್ರು ಅಲ್ಲೋದ್ರು ಅವ್ರು ಇಲ್ಲೋದ್ರು ಕಂಡವ್ರ ಬಗ್ಗೆ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿ ಎಲ್ಲಿ ರೈತರು ಕರೆಕ್ಟಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಬಡ ರೈತರು ಎಲ್ಲ ನಿಮ್ಮ ಕೈಯಲ್ಲಿದೆ ವೀಕ್ಷಕರೇ.
ಬೇಕಾಬಿಟ್ಟು.
ಏನು ಸರ್?
ಎಸ್,
ಸೊ ನಾನು ಒಬ್ಬ ರೈತನಾಗೆ ಹೇಳ್ತಾ ಇರೋದು, 1 ಎಕರೆಯಿಂದ ಇವಾಗ 25 ಎಕರೆಗೆ ಬಂದಿದ್ದೀರಿ, ರೈತರಾಗೆ ನಾವು ಹೇಳ್ತಾ ಇರೋದು ಇದು ರೈತರಿಂದ ರೈತರಿಗೆ. ನಾವೇನು ಹೇಳ್ಕೊಡ್ತಾ ಇದ್ದೀರಿ ಯಾರಿಗೋಸ್ಕರ? ನಮ್ಮದು ದೊಡ್ಡ ಕಂಪ್ನಿ ಮಾಡಿ ಸಾಫ್ಟ್ವೇರ್ ಇಂಜಿನಿಯರು ಆಗಿದ್ದೆ, ಇವಾಗ ನಾವು ರೈತರಾಗಿದ್ದೀರಿ. ರೈತರಿಂದ ರೈತರಿಗೆ 1 ಎಕರೆ ಮಾಡಿದೆ, 2 ಎಕರೆ ಮಾಡಿದೆ, ಲಕ್ಷಾನುಗಟ್ಟಲೆ ಕಳ್ಕೊಂಡೆ. ಇವತ್ತು ಸಕ್ಸಸ್ಫುಲ್ಲಾಗಿ ಮಾತಾಡ್ತಿರೋದು ಅನುಭವನ ನಿಮ್ಮ ಹತ್ರ ಹಂಚ್ಕೊತಾ ಇದ್ದೀರಿ. ಸೊ ಬನ್ನಿ ಇದ್ರ ಬಗ್ಗೆ ಮಾತಾಡೋಣ. 4 ತಿಂಗಳು 10 ದಿನ ಆಯಿತು. ಕ್ವಿಕ್ಕಾಗೆ ವೀಕ್ಷಕರೇ, ಇವಾಗ ಈ ತಿಂಗಳು ಏನೇನು ಮಾಡಬೇಕು? ಎಲ್ಲ ಕಡೆ ಸಿಗಟೋಕ ಜಾಸ್ತಿ ಆಗಿದೆ. ಇದು ಡೇಟ್ ಹೇಳ್ಬಿಡಿ ಸರ್ ಇವತ್ತಿಂದು.
ಇವತ್ತು 21
21 ಜನವರಿ 2025 ಅಲ್ವಾ?
ಸೆಪ್ಟೆಂಬರ್ 10 ನಾವು ನಾಟಿ ಮಾಡಿದ್ದು. ಹ್ಞೂ,
ಸೊ ಸೆಪ್ಟೆಂಬರು ನಾವು ನಾಟಿ ಮಾಡಿರೋದು. 4 ತಿಂಗಳು 10 ದಿನ ಆಗಿದೆ. ಸೊ ಇಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, 4ನೇ ತಿಂಗಳಲ್ಲಿ ಇವಾಗ ಎಸ್ಪೆಷಲಿ ಡಿಸೆಂಬರು, ಜಾನ್ವರಿ, ಅದು ಬಿಟ್ಟರೆ ಜೂನ್, ಜುಲೈ ಸಿಗಟೋಕ ರೋಗ ಅನ್ನೋದು ಕಾಮನ್ನು. ಸಿಗಟೋಕ ಬಂದಿರೋರಿಗೆಲ್ಲ ಹೋದ ವೀಡಿಯೋಲೇ ನಾನು ಹೇಳಿದ್ದೀನಿ ಏನೇನು ಮಾಡಬೇಕು ಅಂತ. ತಿರ್ಗಾ ನಾವು ಇದನ್ನು ತೋರಿಸ್ತಾ ಬರ್ತೀರಿ ನೋಡಿ. ಸಿಗಟೋಕ ಏನಕ್ಕೆ ಬರುತ್ತೆ ಅಂದರೆ, ಮೇಯ್ನು 2 ಥರ ಇದೆ ಸಿಗಟೋಕ, ಬ್ಲ್ಯಾಕ್ ಸಿಗಟೋಕ, ವೈಟ್ ಸಿಗಟೋಕ ಅಂತ ಅದೊಂದು ಫಂಗಿ.
ಇಲ್ಲ, ಹ್ಞೂ,
ಸೊ ಇದು ನಮಗೆ ತುಂಬ ಡೇಂಜರು. ಎಷ್ಟೊಂದು ಜನ ಏನಂತಾರೆ, ಆರ್ಗ್ಯಾನಿಕ್ ಮಾಡಿಬಿಟ್ರೆ ನಿಮಗೆ ರೋಗನೇ ಬರಲ್ಲ ಅನ್ನೋರಿಗೆ ಹೇಳ್ತಾ ಇದ್ದೀನಿ. ಫಸ್ಟು ತಪ್ಪದು, ಆರ್ಗ್ಯಾನಿಕ್ ಮಾಡಿದ್ರೆ ರೋಗ ಬರಲ್ಲ ಅನ್ನೋದೇ ತಪ್ಪು. 100% ಎಲ್ಲ ರೋಗನೂ ಬರೋಂಥದ್ದು ಬಂದೇ ಬರುತ್ತೆ, ಬಟ್ ನಮಗೆ ರಿಕವರಿ ಬೇಗ ಆಗುತ್ತೆ.
ಪ್ರಮಾಣ ಕಡಿಮೆ ಇರ್ತದೆ, ಬೇಗ ಆಗುತ್ತೆ, ಅಷ್ಟು ಬೇಗ ಹರಡಲ್ಲ.
ಬೇಗ ನಮ್ಮದು ರೋಗಗಳು ಬೇಗ ಹರಡಲ್ಲ, ಪ್ಲಸ್ ರೋಗ ಬೇಗ ರಿಕವರ್ ಆಗ್ಬಿಡುತ್ತೆ. ನಾವು ಬೇರೆಯವರು 20,000 ಖರ್ಚು ಮಾಡೋದು, ನಾವು ಹೇಳಿದ್ದನ್ನು ನೀವು ಒಂದು 2 ಸತಿ ಸ್ಪ್ರೇ ಹೊಡೆದ್ಬಿಟ್ಟು ಬುಡಕ್ಕೆ ಹಾಕ್ಬಿಟ್ರೆ ಆ ಪ್ರಪಂಚದಲ್ಲಿರೋ ಯಾವ ರೋಗಗಳು ನಾವು ತೋರಿಸ್ತಾ ಇದ್ದೀರಿ, ನೋಡ್ತಾನೆ ಇದ್ದೀರಾ. ಮೊದಲನೇ ತಿಂಗಳಿಂದ ನೂರಾರು ವೀಡಿಯೋ ಇದೆ, ಎಲ್ಲ ನೋಡ್ತಾ ಇದ್ದೀರಾ. ಮಾಡೋರು ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗಿದ್ದಾರೆ, ಕತೆ ಹೇಳೋರು ಹೇಳ್ತಾನೆ ಇದ್ದಾರೆ. All the best. So ಇವಾಗ
ಈಗ ಈ ಟೈಮಲ್ಲಿ ಸಿಗಟೋಕ ಬರ್ತದೆ ಅಲ್ಲ, ರೀಸನ್.
ಸಿಗಾಟೋಕ ಏನಕ್ಕೆ ಅಂದರೆ ನೋಡಿ, ಇಲ್ಲಿ ಇಬ್ಬನಿ ತೋರಿಸ್ತೀನಿ. ಬೆಳಿಗ್ಗೆ ಹೊತ್ತು ನಿಮಗೆ ಇಲ್ಲಿ ಇಬ್ಬನಿ ಕೂತಿರುತ್ತೆ ಫುಲ್ ಎಲೆ ಮೇಲೆ. ಇವಾಗೆಲ್ಲ ಇಬ್ಬನಿ ಎಲ್ಲ ಒಣಗೋಗ್ತಾ ಇದೆ, ಇವಾಗ 10:30 ಆಗೋಯ್ತು.
ಈಗ 10:30 ಟೈಮು.
ಸೊ ಬೆಳಿಗ್ಗೆ ನಿಮಗೆ ನೋಡಿ ಇಲ್ಲಿ ಫುಲ್ಲು ಇಬ್ಬನಿ ಕೂತಿದೆ ಎಲೆ ಮೇಲೆ ಅಲ್ವಾ. ಸೊ ಅಂದರೆ ಏನು, ಇಬ್ಬನಿ ಇರೋವಾಗ ನಿಮಗೆ ನೆಲ ಫುಲ್ಲು ಇಬ್ಬನಿ ತ್ಯಾವಾಗಿರುತ್ತೆ. ಸೊ ಗಾಳಿಯಿಂದನೂ ಬರುತ್ತೆ ಸಿಗಟೋಕ, ಭೂಮಿಯಿಂದನೂ ಬರುತ್ತೆ ಸಿಗಟೋಕ. ಯಾವುದೇ ರೋಗ ಆಗಲಿ ಗಾಳಿಯಿಂದ ಬರುತ್ತೆ, ಭೂಮಿಯಿಂದ ಬರುತ್ತೆ. ಸೊ ಯಾವಾಗಲೂ ಸಿಗಟೋಕ ಅಟ್ಯಾಕ್ ಆಗೋದು ಬಾಳೆಗೆ ಫಸ್ಟು ಕೆಳಗಡೆ ಇರೋ ಎಲೆ ಸಿಗಟೋಕ ಬರುತ್ತೆ. ಆ ಎಲೆ ಬಂದಾಗ ಕೆಳಗಡೆಯಿಂದ ಹಂಗೆ ಮೇಲೆ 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 ಬಂದ್ಬಿಟ್ರೆ ಗಿಡ ಕ್ಲೋಸ್. ಖಂಡಿತ ಹೇಳ್ತೀನಿ, ಸಿಗಟೋಕನ ತುಂಬ ಕ್ಯಾಶುಯಲ್ಲಾಗಿ ಈಸಿಯಾಗಿ ತೊಗೊಂಬೇಡಿ, ಮಾರಾಮಾರಿ ಅದು. ಏನು ಸರ್, ಎಲ್ಲೋ ಸಿಗಟೋಕ ಜಾಸ್ತಿ ಆ್ಯಕ್ಚುಲಿ.
ಹೌದು, ಅದು ಎಲ್ಲೋ ಸಿಗಟೋಕ ತುಂಬ ಡೇಂಜರು, ತುಂಬ ಡೇಂಜರು.
ಸೊ ಅದು ಏನಕ್ಕೆ ಡೇಂಜರು ಅಂದರೆ ಫಸ್ಟ್ ಎಲೆಯಿಂದ ಮೇಲೆಲೆ ಬಂದು ಗಿಡನೇ ಬಿದ್ದೋಗ್ಬಿಡುತ್ತೆ.
ಬೇಗ ಆಗುತ್ತೆ.
ಹಾಗಾಗಿ ನೆಗ್ಲೆಕ್ಟ್ ಮಾಡಬೇಡಿ. ಯಾವಾಗಲೂ ನಾನು ಹೇಳ್ತೀನಿ, ವಾರಕ್ಕೆ ಒಂದು ಸತಿ ಬರೋರು, 15 ದಿನಕ್ಕೆ ಒಂದು ಸತಿ ಬರೋರು ದೇವರೇ ಕಾಪಾಡಬೇಕು. ಕೃಷಿ ಮಾಡಿದ್ಮೇಲೆ 100% ಅದ್ರ ಮೇಲೆ ಗಮನ ಇರಬೇಕು. ಫಸ್ಟು ಎಲೆ ಕೆಳಗಡೆ ಎಲೆ ಬರುತ್ತೆ, ತೋರಿಸ್ತೀನಿ ನಾನು ನೋಡಿ. ಇವಾಗ ಫಸ್ಟು ಒಂದು ಎಲೆ ಬಂದಿದೆ. ಸೊ ಬಂದಿದ ತಕ್ಷಣ ಇವಾಗ ನಾವು ಸ್ಪ್ರೇ ಹೊಡೆದ್ಬಿಡ್ತೀರಿ ಅಲ್ವಾ. ಸೊ ಏನಿಲ್ಲ ನೋಡಿ, ಇವಾಗ ಸೆಕೆಂಡ್ ಎಲೆಗೆ ದಾಟೋಕ್ಕೆ ಮುಂಚೆನೇ ಹೊಡಿಬೇಕು. ಒಂದು ಎಲೆ ನೋಡ್ತಾ ಇರ್ಬೇಕು ನೀವು, ಒಂದೊಂದು ಎಲೆಗೆ ಬಂದಿರುತ್ತೆ. ಇವಾಗ ನಮ್ಮದು ಬಂದಿದೆ ನೋಡಿ, ಇದು ಫಸ್ಟ್ ಎಲೆ, ಇದು ಸೆಕೆಂಡ್ ಎಲೆ, ಬಟ್ ಕಂಟ್ರೋಲ್ ಆಗಿದೆ. ಸೊ ಕಂಟ್ರೋಲ್ ಆಗಿದೆ ಅಂತ ಹೆಂಗೆ ಹೇಳ್ತೀರಾ ಅಂದರೆ, ಈ ಹಳದಿ ಬರೋದನ್ನು ನಿಂತ್ಕೊಂಡು ಕಪ್ಪಗಾದರೆ ಇದ್ರದ್ದು ಸೆಲ್ಸು ಇಲ್ಲಿ ಡ್ಯಾಮೇಜ್ ಆಗಿದೆ ಅಂದರೆ ಕ್ಲೋಸ್ ಆಯ್ತಿದು. ಕಪ್ಪಗಾದಾಗ ಡೆಡ್ ಸೆಲ್ಸು ಸತ್ತಿದೆ ಅಂದರೆ ರೋಗ ಹೋಗಿದೆ ಅಂತ ಅರ್ಥ. ಸೊ ಇದು ಮೇಲ್ಮೇಲೆ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಹೇಳೋದೆಲ್ಲ ವೀಕ್ಷಕರಿಗೆ, ಇಮಿಡಿಯೇಟ್ ನಾವು ಹೇಳಿರೋ ಅಂಥದ್ದು ಸ್ಪ್ರೇ ಅಂದರೆ ನಾವು ಕೊಡೋ ಅಂಥದ್ದು ಏನು ನಾನು ಕೊಟ್ಟಿದ್ದೀನಿ ಅದನ್ನೇ ಬುಡಕ್ಕೆ ಹಾಕೋದು, ಅದನ್ನೇ ಸ್ಪ್ರೇ ಮಾಡೋದು. ಸೊ ಹಾಗಾಗಿ ಇಮಿಡಿಯೇಟ್ ಮಾಡಿ. ಜಾಸ್ತಿ ಇದೆಯಾ 15 ದಿನಕ್ಕೆ ಒಂದು ಸತಿ ಮಾಡಿ. ನಾವು ಬೇಗ ಕಂಟ್ರೋಲ್ ಮಾಡ್ಕೊಬೇಕು. ಒಂದು 2 ಸತಿ ಹೊಡೆದ್ಬಿಟ್ರೆ ನಿಮ್ಮ ಕಂಟ್ರೋಲಿಗೆ ಬಂದೇ ಬರುತ್ತೆ. ಲಾಸ್ಟ್ ವೀಡಿಯೋಲಿ ತೋರಿಸಿದ್ರೆ ನೋಡಿ, ಇವಾಗ ಇನ್ನೂ ಕಂಟ್ರೋಲಲ್ಲೇ ಇದೆ. ನಿಮ್ಗೆ ಎಷ್ಟು ಎಲೆ ಹಲ್ದಿ ಕಾಣ್ಬಿಡ್ತಾ ಇದೆ ನೋಡಿ, ಎಷ್ಟು ಎಲೆ ಕಾಣ್ಬಿಡ್ತಾ ಇದೆ, ಇನ್ನೂ ಮೇಲಕ್ಕೆಲ್ಲೂ ಹೋಗಿಲ್ಲ. ಕರೆಕ್ಟಾಗಿ ವೀಕ್ಷಕರೇ, ಒಂದು ಲೈನ್ ಫುಲ್ ತೋರಿಸ್ತೀನಿ, ಮಾತಾಡ್ಕೊತ ಹೋಗೋಣ. ಸೊ ನೋಡ್ಬೋದು ಇವಾಗ ನಮ್ಮ ಎತ್ರಕ್ಕೆ ಬಂದ್ಬಿಟ್ಟಿದೆ. ತಿಂಗಳ ತಿಂಗಳ ಅಪ್ಡೇಟ್ ಮಾಡ್ತಾ ಇದ್ದೀನಿ ಎಲ್ಲರಿಗೂ.
ಹೈಟ್ ಏನಿದೆ G9
ಅಲ್ವಾ? ನಿಮಗೋಸ್ಕರ ಮಾಡಿರೋ ಪ್ಲಾಟ್ ಇದು. 4 ತಿಂಗಳು 10 ದಿನಕ್ಕೆ ನೋಡ್ಬೋದು.
G9 ಇದು.
ಇದು ನೋಡಿ ಹೆಂಗಿದೆ. ಇದು ಮಧ್ಯದಲ್ಲಿ ಯಾವುದೋ ಒಂದು G9 ಸಿಗಾಕೊಂಡಿದೆ. ಇದು ಏಲಕ್ಕಿ, ಇದು ಏಲಕ್ಕಿ. ಅಲ್ಲಿಂದ ನಿಮಗೆ G9 start ಆಗುತ್ತೆ.
ಇಲ್ಲೆಲ್ಲ
ಮಧ್ಯದಲ್ಲಿ ಯಾವುದೋ ಒಂದೊಂದು ಮಿಕ್ಸ್ ಆಗಿದ್ದಾವೆ, ಇರಲಿ ನೋಡ್ಬೋದು. ನೋಡಿ ಇದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ, ಎಲೆ ಕ್ವಾಲಿಟಿ ನೋಡಿ, ಸುಳಿ ನೋಡಿ, ಎಂಥ ಫಸ್ಟ್ ಕ್ಲಾಸು. ನರ್ಸರಿಯಿಂದ ತೋರಿಸ್ತಾ ಬರ್ತಾ ಇದ್ದೀರಿ. ಇವಾಗ 4th standard ಬಂದಂಗೆ ಆಯಿತು. ಏನು ಸರ್, ಒಂದು ತಿಂಗಳಿಂದ ಒಂದು ತಿಂಗಳು ಒಂದು ವರ್ಷ ನಮಗೆ ಲೆಕ್ಕ ಅಲ್ವಾ?
ಇದ್ರಲ್ಲಿ ಕಂಟ್ರೋಲ್ ಆಗಿದೆ ನೋಡಿ ಉದ್ದಿನಲ್ಲಿ.
ಸೊ ಹಾಗಾಗಿ ನಿಮಗೆ ತೋರಿಸ್ತಾ ಇರೋದು ನಿಮಗೋಸ್ಕರ ವೀಕ್ಷಕರೇ. ನೋಡಿ ಇದು ಕಂಟ್ರೋಲಿಗೆ ಬಂದಿದೆ ನೋಡಿ, ಇದು ಇಲ್ಲಿಗೆ ಕಪ್ಪಾಗಿ ಸ್ಟಾಪ್ ಆಗಿದೆ. ಸೊ ನಮ್ಮ ಕಮ್ಯುನಿಟಿ ಮೆಂಬರ್ಸಿಗೆ ಮಾತ್ರ ನಾನು ಹೇಳೋದು, ನಾವೇನು ಕನ್ಸಲ್ಟಿಂಗ್ ಆಗಿ ತೊಗೊತಾ ಇದ್ದೀವಿ ತಿಂಗಳ ತಿಂಗಳ, ಇದೆಲ್ಲೂ ಸಿಗಲ್ಲ ಆಚೆ. ನಾವು ಇಲ್ಲಿ ಬ್ರ್ಯಾಂಡಿಂಗ್ ಮಾಡಿ ಬಿಸ್ನೆಸ್ ಮಾಡ್ತಾ ಇಲ್ಲ. ನಮ್ಮ ಕಮ್ಯುನಿಟಿ, ನಮ್ಮ ಸಂಘದವ್ರಿಗೆ ಮಾತ್ರ ನಾವು ಯಾರು ಫಾಲೋ ಮಾಡ್ತಾರೆ ಅಂಥವ್ರಿಗೆ ಮಾತ್ರ ನಾವು ಕನ್ಸಲ್ಟಿಂಗ್ ಚಾರ್ಜ್ ಮಾಡ್ತಾ ಇರೋದು. ನಮ್ಮ ಲಿಕ್ವಿಡೆಲ್ಲ ನಾವು ಫ್ರೀಯಾಗಿ ಕೊಡ್ತಾ ಇರೋದು. ಪದೇ ಪದೇ ಕನ್ಫ್ಯೂಸ್ ಮಾಡ್ಕೊಬೇಡಿ. ಏನು ಸರ್? ಬನ್ನಿ ವೀಕ್ಷಕರೇ, ಇವಾಗ ನೋಡಿದ್ದೀರಾ ಡೆವಲಪ್ಮೆಂಟು. ಸೊ 4ನೇ ತಿಂಗಳಿಗೆ ಏನು ಮಾಡಬೇಕು ಅಂತ ನೀವು ಕೇಳಿದ್ದೀರಾ. 4ನೇ ತಿಂಗಳಿಗೆ ಮಾಮೂಲಿ ನಮಗೆ ಏನಪ್ಪ ವಾಟರ್ ಮ್ಯಾನೇಜ್ಮೆಂಟ್. ತಿರ್ಗಾ ನೀವು ಸಿಗಟೋಕ ಬಂದಾಗ ಜಾಸ್ತಿ ನೀರು ಕೊಟ್ಟರೆ 100% ನಿಮಗೆ ರೋಗ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಆಗಲ್ಲ. ಏನು ಸರ್?
ಹೌದು.
ಸ್ವಲ್ಪ ಬಾಡಿಸಿ ಗಿಡನ, ಏನೂ ಆಗಲ್ಲ. ಬಿಸಿಲುಗಾಲ ಜಾಸ್ತಿ ಇರಲ್ಲ. ಡಿಸೆಂಬರು ಜಾನ್ವರಿ ಹೆಂಗಿದ್ರು ಬಿಸಿಲು ಕಮ್ಮಿನೇ ಇರುತ್ತೆ. ಸೊ 4ನೇ ತಿಂಗಳಲ್ಲಿ ನೀವು ಯಾವಾಗ ಹಾಕಿದ್ದೀರಾ ಅದ್ರ ಪ್ರಕಾರ ಮಾಡಿ. ತುಂಬ ಬಿಸಿಲುಗಾಲ ಇದ್ದರೆ ನಿಮಗೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಗಿಡನೇ ನಿಮ್ಗೆ ಹೇಳ್ಕೊಟ್ಬಿಡುತ್ತೆ. ಏನು ಸರ್? ಜಾಸ್ತಿ ನೀರು ಬೇಕಾ ಬೇಡವಾ ಅಂತ ಗಿಡ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ ಕಳೆ ಕಳೆಯಾಗೆ ಖುಷಿ ಖುಷಿಯಾಗಿದೆ ಗಿಡ, ಏನೂ ತೊಂದರೆ ಇಲ್ಲ. ಸೊ ಹಂಗಾಗಿ ನೀರು ಕಮ್ಮಿ ಕೊಡಿ. ಯಾವಾಗ ನೀರು ಕಮ್ಮಿ ಆಗುತ್ತೆ ಗಿಡ ಸ್ವರ್ಗುತ್ತೆ, ಎಲೆಗಳೆಲ್ಲ ಬಗ್ಗುತ್ತೆ. ಅವಾಗ ನಿಮಗೆ ಗೊತ್ತಾಗುತ್ತೆ ನೀರು ಜಾಸ್ತಿ ಕೊಡಬೇಕು ಅಂತ. ಅವಾಗ ಕೊಡಿ. ಸ್ವಲ್ಪ 4-5 ದಿನ ನೀರು ಕೊಡಬೇಡಿ, based on the weather. So concept ಇಷ್ಟೇ. ನಾವು ಫುಲ್ಲು ಭೂಮಿ ಡ್ರೈ ಆಗಬೇಕು. ಫುಲ್ಲು ಭೂಮಿ ಡ್ರೈ ಆಗೋದು ಯಾವಾಗ? ಕಳೆ ಇರಬಾರ್ದು. ಕಳೆ ನಾನು ಎಷ್ಟೊಂದು ಕಡೆ ಹೇಳ್ತಾ ಇದ್ದೀನಿ, ಕಳೆ 3 ಅಡಿ 4 ಅಡಿ ಗಿಡ ಇಷ್ಟೆತ್ರ ಇದೆ, ಇಷ್ಟೆತ್ರ ಕಳೆ ಇದೆ, ರೋಗ. ಕರೆಕ್ಟಾ? ಸೊ ಇಲ್ಲಿ ನೋಡಿ, ಇವಾಗ ಮೇಯ್ನ್ ಇಷ್ಟೇ ನೋಡ್ಬೋದು. ಫಸ್ಟು 3 ತಿಂಗಳು, ಇನ್ನೊಂದು ಹೇಳ್ಬೇಕು ವೀಕ್ಷಕರಿಗೆ, ಫಸ್ಟು 3 ತಿಂಗಳು ನಾಟಿ ಮಾಡಿ 25 ದಿನಕ್ಕೆ ರೋಟೋವೇಟರ್ ಇಲ್ಲ ಟಿಲ್ಲರ್ ಹೊಡಿತೀರಿ. ಅವತ್ತಿಂದ ತಿರ್ಗಾ 25 ದಿನಕ್ಕೆ ರೋಟೋವೇಟರ್ ಇಲ್ಲ ಟಿಲ್ಲರ್ ಹೊಡಿತೀರಿ.
ಒಟ್ಟಿನಲ್ಲಿ ಕಳೆ ಇರಬಾರ್ದು. 3 ತಿಂಗಳೂ ರೋಟೋವೇಟ್ರು ಟಿಲ್ಲರ್ ಹೊಡಿತೀರಿ, ಅದೇ ಲಾಸ್ಟ್. ಯಾಕಂದರೆ ಬೇರ್ ಮಧ್ಯ ಬಂದಿರುತ್ತೆ, ಬೇರ್ ಮಧ್ಯ ಬಂದಮೇಲೆ ನಾವು ಟಿಲ್ಲರು ರೋಟೋವೇಟ್ರು ಯಾವುದೂ ಹೊಡೆಯೋ ಹಾಗಿಲ್ಲ. ಸೊ ಇವಾಗ ಓನ್ಲಿ ವೀಟ್ ಕಟ್ಟರ್. ವೀಟ್ ಕಟ್ಟರಲ್ಲಿ ಹೆಂಗೆ ಅಂತ ತೋರಿಸ್ತೀನಿ. ಸೊ ವೀಟ್ ಕಟ್ಟರಲ್ಲಿ ನೀವು 20 ದಿನಕ್ಕೆ ಒಂದು ಸತಿ ಹೊಡಿಸ್ಬಿಡಿ. ನೆಕ್ಸ್ಟು ಇನ್ನೂ 3 ತಿಂಗಳು, ಅಂದರೆ 4ನೇ ತಿಂಗಳು, 5ನೇ ತಿಂಗಳು, 6ನೇ ತಿಂಗಳು ನೀವು ಕರೆಕ್ಟಾಗಿ 20-20 ದಿನಕ್ಕೆ ನೀವು ವೀಟ್ ಕಟ್ಟರು, ಬ್ರಷ್ ಕಟ್ಟರ್ ಅಂತಾರೆ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ. ವೀಟ್ ಕಟ್ಟರ್, ಬ್ರಷ್ ಕಟ್ಟರ್ ತೋರಿಸ್ತೀರ, ಅದನ್ನು ಹೊಡೆದು. ಸೊ ಅದನ್ನು ಹೊಡೆದ್ರೆ ಸಾಕು, ನಿಮಗೆ ಏನೂ ತೊಂದರೆ ಇಲ್ಲ. ನೋಡಿ ಇಲ್ಲಿ ಎಲ್ಲ ನಾವು ವೀಟ್ ಕಟ್ರ್ ಹೊಡೆಸಿ ಎಲ್ಲ ಕಳೆ ಇಲ್ಲೇ ಬಿದ್ದಿದೆ, ನೋಡ್ಬೋದು. ಏನೇ ಕಳೆ ಬರಲಿ ಎಲ್ಲ ಇಲ್ಲೇ ಬಿದ್ದಿದೆ. ಸೊ ಏನಾಗುತ್ತೆ, ಭೂಮಿ ಬೇಗ ಡ್ರೈ ಆಗುತ್ತೆ. ಏನಿದ್ರೆ
ನೆಕ್ಸ್ಟು ಸಮ್ಮರ್ ಬರೋದ್ರಿಂದ ಹೊದಿಕೆ ಆಗ್ತದೆ ಅದಕ್ಕೆ ಒಂದು.
ಹಾಂ, ಆಮೇಲೆ ಇಲ್ಲೇ ಗೊಬ್ಬರ ಆಗುತ್ತೆ.
ಮತ್ತು 6ರಿಂದ 7 ತಿಂಗಳು ಆದಮೇಲೆ ಗಿಡಕ್ಕೆ ನೆರಳಾಗೋದ್ರಿಂದ ಅಷ್ಟೊಂದು ಕಳೆ ಬರಲ್ಲ.
ಕಳೆ ಔಷಧಿ ಹೊಡೆದ್ರೆ ರೋಗ ಗ್ಯಾರಂಟಿ.
ಹಾಂ, ಎಸ್ಪೆಷಲ್ ಹೊಡಿಲೇಬೇಕು
ಏ ದೂರ ಅಲ್ಲಿ, ಇದು ಮೂರನೇವ್ರ ಮಾತು ಕೇಳಬೇಡಿ ದಯವಿಟ್ಟು.
ನೀವು.
ಬೇರಲ್ಲಿದೆ, ಇಲ್ಲಿ ಕಳೆ ಔಷಧಿ ಹೊಡೆದ್ರೆ ಏನಾಗಲ್ಲ ಅಂತಾರೆ, ಸಾವಿರ ಮಾತಾಡ್ತಾರೆ.
ಬೇರೆಲ್ಲಿ ಇರ್ತದಲ್ಲ,
ಕಳೆ ಔಷಧಿ ಹೊಡೆಯೋರು ನಮ್ದು ಹೆಂಗಿದ್ರು ನಮ್ಮ ಫಾಲೋ ಮಾಡೋರು ಯಾರೂ ಅದೆಲ್ಲ ಮಾಡಲ್ಲ. ಬಟ್ ಅಂದರೂ ಜನರಲಿ ಯೂಟ್ಯೂಬಲ್ಲಿ ನೋಡೋರ್ಗೆ ಹೇಳ್ತಾ ಇದ್ದೀನಿ, ಕಳೆ ಔಷಧಿ ಹೊಡೆಯೋಂಗಿದ್ರೆ ನಮಗೆ ಫೋನೇ ಮಾಡಬೇಡಿ ದಯವಿಟ್ಟು. ಸೊ ವೀಕ್ಷಕರೇ, ಇಲ್ಲಿ ಏನೇನು ಮಾಡಬೇಕು ಅಂದರೆ 4ನೇ ತಿಂಗಳಿಗೆ ಮೇಯ್ನು ಸಿಗಟೋಕ ಅನ್ನೋದು ಒಂದು ಕಾಮನ್ ಡಿಸೀಸು. ಅದಕ್ಕೆ ಸ್ಪ್ರೇ ಹೊಡೀರಿ, ಒಂದು ಸತಿ ಹೊಡೀರಿ, ಹೋಗ್ಲಿಲ್ವಾ 2 ಸತಿ ಹೊಡೀರಿ, ಕಂಟ್ರೋಲಿಗೆ ಬರುತ್ತೆ.
ಸ್ಪ್ರೇ ಹೊಡೆಯೋಕ್ಕೂ
ಏನು ಸರ್?
ಮುನ್ನ ತುಂಬ ಹೋಗಿರೋನ ಕಟ್ ಮಾಡಿ ಹೊಡ್ರಿ ಅಂತ ಹೇಳಿ ಅದೇ
ಹಾಂ, ಸೊ ಸ್ಪ್ರೇ ಹೊಡೀರಿ. ಸೊ ಒಂದು ಕಟ್ ಮಾಡಿ ಸ್ಪ್ರೇ ಹೊಡಿಬೋದು, ಇಲ್ಲ ಸ್ಪ್ರೇ ಹೊಡೆದ್ಬಿಟ್ಟು ಕಟ್ ಮಾಡಿಬಿಡ್ಬೋದು. ಯಾಕಂದರೆ ಆ ರೋಗ ನಾವೇನು ಕೆಳಗಡೆ ಬೀಳುತ್ತೆ ಅದರಿಂದ ಸ್ಪ್ರೆಡ್ ಆಗದೆ ಇರಲಿ ಅಂತ. ಸೊ ಕಟ್ ಮಾಡೋದು ಇವಾಗ ತೋರಿಸ್ತೀರಿ. ಸೊ ಎಲೆ ಕಟ್ ಮಾಡಬೇಕು, ಸ್ಪ್ರೇ ಮಾಡಬೇಕು, ಇಲ್ಲ ಸ್ಪ್ರೇ ಮಾಡಿಬಿಟ್ಟು ಎಲೆ ಕಟ್ ಮಾಡಿ ಆಚೆ ಬಿಸಾಕಬೇಕು ಒಂದು ಗಿಡದಲ್ಲಿ. ಆಮೇಲೆ ಈ ಮರಿಗಳು ಬಂದಿರುತ್ತೆ, ಆ ಮರಿಗಳನ್ನೆಲ್ಲ ಕಿತ್ತಿ ಅಲ್ಲೇ ಹಾಕಬೇಕು ಬುಡದಲ್ಲಿ. ಕಳೆ ಇರಬಾರ್ದು, ಕಳೆ ಕಂಪ್ಲೀಟು ಯಾವಾಗಲೂ ಮೇಂಟೈನ್ ಮಾಡಿ ನೀಟಾಗೆ. ಕಳೆ ವೀಟ್ ಕಟ್ಟಲ್ಲಿ ಹೊಡೆದ್ಬಿಟ್ರೆ ನಿಮಗೆ ಅಲ್ಲೇ ಬಿದ್ದಿರೋದ್ರಿಂದ ಅದು ನಾಳೆ ದಿನ ಒಣಗಿ ಗೊಬ್ಬರ ಆಗುತ್ತೆ, ಮಲ್ಚಿಂಗ್ ಆಗುತ್ತೆ, ನಿಮ್ಮ ಭೂಮಿಗೆ ಹೊದಿಕೆ ಆಗುತ್ತೆ, ಅದು ನಿಮಗೆ ಇನ್ನೂ ಒಳ್ಳೆಯದು. ಆಮೇಲೆ ನಿಮಗೆ ಮೇಯ್ನು ವಾಟರ್ ಮ್ಯಾನೇಜ್ಮೆಂಟ್. ಬಾಳೆಗೆ ನಿಜ ಅದರಲ್ಲಿ 80 ಭಾಗ ಅದು ನೀರೇ ಇರೋದು, ಅದು ದೇವ್ರು ಕೊಟ್ಟಿರೋ ಅಂತ ಅದ್ರದ್ದು ಗುಣ ಅದು. ಸೊ ನಾವೇನು ಜಾಸ್ತಿ ನೀರು ಕೊಟ್ಟು ನೀರು ತುಂಬಿಸ್ಬೇಕಾಗಿಲ್ಲ, ಅದರದ್ದು ಬೇರಲ್ಲಿ ಅದು ಏನೇನು ಕೆಲಸ ಮಾಡಬೇಕು ಮಾಡ್ತಾ ಇರುತ್ತೆ, ತೇವಾಂಶ ಒಳಗಡೆ ಇರುತ್ತೆ. ನಾವು ಮಾಡ್ತಾ ಇರೋದು ನ್ಯಾಚುರಲ್ ಫಾರ್ಮಿಂಗ್, ನಿಮ್ಮ ಭೂಮಿ ಒಳಗಡೆ ತೇವಾಂಶ ಚೆನ್ನಾಗಿ ಹಿಡಿದು ಇಟ್ಕೊಂಡಿರುತ್ತೆ, ನೋಡ್ಬೋದು. ಸೊ ಇದೆಲ್ಲ ನೀವು ಕಳೆ ಎಲ್ಲ ತೆಗೀರಿ ನೀಟಾಗೆ, ಫಸ್ಟ್ ಕ್ಲಾಸಾಗೆ ನೀಟಾಗಿ ಮೇಂಟೈನ್ ಮಾಡಿ. ಸಿಗಟೋಕ ವಾಟರ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟು, ನೆಗ್ಲೆಕ್ಟ್ ಮಾಡಬೇಡಿ. ಯಾವಾಗ ರೋಗ ಬಂದು 15 ದಿನಕ್ಕೆಲ್ಲ ಸ್ಪ್ರೇ ಹೊಡಿಯೋದು, ನೋಡ್ತಾ ಇರಬೇಕು. ಎಲೆ ಫಸ್ಟ್ ಎಲೆ ಬಂದಿದ ತಕ್ಷಣ ಒಂದು ಸ್ಪ್ರೇ, ಕಂಟ್ರೋಲ್ ಆಗುತ್ತೆ. ಹೌದು ಸರ್, ಹೋದ ತಿಂಗಳೂ ಹೊಡೆದಿದ್ರಿ. ಹೌದು ಸ್ವಾಮಿ, ತಿಂಗಳ ಹೊಡಿಲೇಬೇಕು.
ತಿಂಗಳಿಲ್ಲ ಅಂದರೆ 15 ದಿನಕ್ಕೆ ಒಂದ್ಸಲ, 10 ದಿನಕ್ಕೆ ಓಡಿಸ್ಬೇಕು ನಾವು.
ಜಾಸ್ತಿ ಆದರೆ 10-15 ದಿನಕ್ಕೆ ಹೊಡೀರಿ, ಏನು ತೊಂದರೆ ಇಲ್ಲ. ನಾವು ಒಂದು ಸತಿ ಹೊಡೆದಿದ ತಕ್ಷಣ ಹೋಗೋಕ್ಕೆ ಮ್ಯಾಜಿಕ್ ಮಾಡ್ತಾಯಿಲ್ಲ. ಹೊಡೀರಿ, ಧೈರ್ಯವಾಗಿರಿ. ಒಂದು ನಂಬಿ ಮಾಡೋವಾಗ ಧೈರ್ಯವಾಗಿರಿ. ಒಂದಲ್ಲ ಎರಡಲ್ಲ 25 ಎಕರೆ ಮಾಡಿ ಹೇಳ್ತಾ ಇದ್ದೀನಿ. ಸೊ ಬನ್ನಿ ತೋರ್ಸೋಣ. ಸೊ ನೋಡ್ಬೋದು ರಿಸಲ್ಟ್ ನೋಡಿ, 4 ತಿಂಗಳಿಗೆ ಈ ಥರ ಬೆಳೆದಿದ್ರೆ ಓಕೆ. ಟಿಶ್ಯೂ ಕಲ್ಚರ್ ಇರೋರು ಟೆನ್ಷನ್ ತೊಗೊಂಬೇಡಿ, ಒಂದೇ ಸತಿಗೆ ನಿಮ್ಮದು ಟಿಶ್ಯೂ ಕಲ್ಚರ್ ಇನ್ನೂ ಚಿಕ್ಕದೇ ಇರುತ್ತೆ, 4 ತಿಂಗಳಿಗೆ ಪರವಾಗಿಲ್ಲ. ಆಮೇಲೆ ನಿಮ್ಮದು ಬರ್ರಂತ ಇದ್ಬಿಡುತ್ತೆ. ಸೊ ಇದು ಏಲಕ್ಕಿ ಬಗ್ಗೆ ಒಂದು ರೌಂಡು ತೋರಿಸ್ಬಿಡ್ತೀನಿ ಎಲ್ಲ. ಸೊ ಎಲ್ಲೇ ನೋಡಿ, ಯಾವ ಕಡೆ ಏನಾದ್ರು ನೋಡಿ, ಏರುಪೇರು ಖಂಡಿತ ಇದ್ದೇ ಇರುತ್ತೆ. ಏರುಪೇರು ಯಾವಾಗಲೂ ಇದ್ದೇ ಇರುತ್ತೆ ವೀಕ್ಷಕರೇ. ಎಲ್ಲ ಸಮವಾಗಿ ನಾವು ಬಟ್ಟೆ ಹೊಲಿಸ್ತಾ ಇಲ್ಲ, ಎಲ್ಲ ಸಮವಾಗಿ ಹೊಲಿಯೋಕ್ಕೆ ಇಲ್ಲಿ ಬಟ್ಟೆ ಹೊಲಿತಾ ಇಲ್ಲ. ಏನ್ ಸರ್?
ಹೌದು, ಇದೇ ನೋಡಿ, ಇದು ಗುಂಪು ಆಗ್ತಾ ಇದೆ.
ಹಾಂ,
ಇಲ್ಲಿ ನೆರಳಾಗುತ್ತೆ ನೆಕ್ಸ್ಟು, ಅಷ್ಟೊಂದು ಬರಲ್ಲ.
ಅದೇ ಅದೇ.
ಇಲ್ಲಿ ಕಾಣ್ತಾ ಇದೆಯಲ್ಲ, ಅದನ್ನು ತೋರ್ಸಕ್ಕೆ ಕರ್ಕೊಂಡು
ಹಾಂ ನೋಡಿ ಎಷ್ಟು ನೆರಳು ಕಾಣ್ತಾ ಇದೆ.
ಗ್ಯಾಪ್ ಕವರ್ ಆಗ್ತಾ ಇದೆ. ಅದು
ಸೊ ಇನ್ನೊಂದು 2 ತಿಂಗಳಲ್ಲಿ ನಾವು ಕಳೆ ನೀಟಾಗಿ ಮೇಂಟೈನ್ ಮಾಡಿಬಿಟ್ರೆ ಆಮೇಲೆ ನೆರಳಲ್ಲಿ ಜಾಸ್ತಿ ಕಳೆ ಬರೋದೇ ಇಲ್ಲ.
ಕೆಳಗಡೆ ನೆರಳಿದೆಯಲ್ಲ,
ನೋಡ್ಬೋದು ನೀವೇ ನೋಡಿ, ಇವಾಗಲೇ ಎಷ್ಟು ನೆರಳು ಬರ್ತಾ ಇದೆ.
ಇಷ್ಟು ಎತ್ತರ ಆದಾಗ ಸ್ವಲ್ಪ ನೋಡಿ ತೋರಿಸ್ತೀನಿ ಅವಾಗ.
ಇದು ನೋಡಿ ಸ್ವಾಮಿ, ಏನು 8 ತಿಂಗಳ 9 ತಿಂಗಳ ಅನ್ಬೇಕು, 4 ತಿಂಗಳಿಗೆ. ನಿಂತ್ಕೊಳ್ಳಿ ಪಕ್ಕದಲ್ಲಿ, ಡಿಫ್ರೆನ್ಸ್ ಗೊತ್ತಾಗುತ್ತೆ.
ನಾನೇ 5.7 ಇದ್ದೀನಿ.
ನೀವೇ 5 7 5.7 <laughs> ಡಬಲ್ ಆಯಿತು.
5.7 ಅಂದರೆ ಡಬಲ್ ಆಗುತ್ತೆ.
ಸೊ ಬುಡ ನೋಡಿ, ಯಾವುದೋ ಒಂದೊಂದು ಹಿಂಗೆ ಚೆನ್ನಾಗೂ ಬಂದಿರುತ್ತೆ, ಎಲ್ಲ ಹಂಗೆ ಬಂದರೆ ಒಳ್ಳೆಯದು.
ಅಲ್ಲ, ಎತ್ತರ ಆದಾಗ ಈ ಥರ ಕವರ್ ಆಗುತ್ತೆ, ನೆರಳು ಕವರ್ ಆಗುತ್ತೆ, ಅಷ್ಟೊಂದು ಕಳೆ ಬರಲ್ಲ ಅಂತ.
ಹಾಂ, ಎಲ್ಲ ನೆರಳಾಗ್ಬಿಡುತ್ತೆ. ಸೊ ನೋಡಿ, ಇದು ಫುಲ್ಲು ನೆರಳು ಬಂದಾಗ ಕಳೆ ಜಾಸ್ತಿ ಬರೋಲ್ಲ. ಸೊ ಇವಾಗ ಪ್ರತಿ ತಿಂಗಳು ನಾವು ತೋರಿಸ್ಕೊಡ್ತಾ ಇರೋದ್ರಿಂದ ನೋಡಿ, ಒಂದೊಂದು ಬರಲಿಲ್ಲ ಅಂದರೆ ತಲೆ ಕೆಡಿಸ್ಕೊಂಬೇಡಿ.
ಇದು ಲೇಟಾಗಿ ಹಾಕಿರೋದು ಇದು.
ಲೇಟಾಗಿ ಹಾಕಿರೋದು, ಆಮೇಲೆ ಗುಳಿ ತಪ್ಪು ಗುಳಿ ಹಾಕಿರೋದು. ಸೊ ಹಂಗೆ ಮಾತಾಡ್ಕೊಂಡು ಹೋಗೋಣ ಬನ್ನಿ. ಸೊ ವೀಕ್ಷಕರೇ, ಇಷ್ಟೇ ಮಾಡಬೇಕಾಗಿರೋದು. ನಿಮಗೆ ಕ್ವಿಕ್ಕಾಗಿ ಇವಾಗ ತೋರಿಸ್ತೀನಿ ಏನೇನು ಮಾಡಬೇಕು ಅಂತ. ಸೊ ಅದನ್ನು ಫಾಲೋ ಮಾಡಿ. ಮರಿಗಳ್ನ ಎತ್ತಾಕೋದಾಗಲಿ, ಸಿಗಟೋಕಾಗಿ ಏನು ಮಾಡಬೇಕು ಅಂತ ಹೇಳಿದ್ದೀನಿ, ಎಲ್ಲ ನಾವು ತೋರಿಸ್ತಾನೆ ಇದ್ದೀರಿ. ಲಾಸ್ಟ್ ಟೈಮ್ ಸಿಗಟೋಕ ಇತ್ತು, 3ನೇ ತಿಂಗಳಿಗೆ ಸ್ಪ್ರೇ ಹೊಡೆದಿದ್ದೀರಿ, ಇವಾಗೂ ಸ್ಪ್ರೇ ಹೊಡೆದಿದ್ದೀರಿ. ನೋಡಿ, ಎಲ್ಲರೂ ಡೇಂಜರ್ ಅನಿಸುತ್ತಾ ಇದೆ, ಕೆಳಗಡೆ ಇರೋ ಎಲೆ ಇರುತ್ತೆ, ಅದು ಮಾಮೂಲಿ, ಅದ್ರ ಪಾಡಿಗೆ ಅದಿರುತ್ತೆ, ಟೆನ್ಷನ್ ಮಾಡ್ಕೊಬೇಡಿ. ನೋಡಿ, ನಾನು ಹಿಂದೆ ನೋಡ್ತಾ ಇರಿ, ಫಸ್ಟ್ ಕ್ಲಾಸಾಗಿದೆ. ನೋಡಿ, ಒಂದೊಂದು ಎಲೆ ಇದ್ದಾವೆ, ತಲೆನೇ ಕೆಡ್ಸ್ಕೊಂಬೇಡಿ, ಅದ್ರ ಪಾಡಿಗೆ ಅದು ಇರುತ್ತೆ, ಕ್ಲಿಯರ್ ಆಗುತ್ತೆ.
ಸೊ ಕ್ವಿಕ್ಕಾಗೆ ನಾವು ಇವಾಗ ಹಾಂ ಎಲೆ ಕಟ್ ಮಾಡೋದು ತೋರಿಸ್ಬಿಡೋಣ.
ಹ್ಞೂ
ಆ ಕಡೆ ನಾವು.
ಹ್ಞೂ ಹ್ಞೂ
ಸೊ ಎಷ್ಟೊಂದು ಜನ ಏನಾಗ್ತಾಯಿದೆ ಅಂದರೆ, ಇಲ್ಲಿಂದ ಬಂದ್ಬಿಡೋಣ ಒಂದು ಲೈನು. ವೀಡಿಯೋ ಫುಲ್ ನೋಡ್ತಾ ಇಲ್ಲ, ನಿಮಗೋಸ್ಕರ ಮಾಡ್ತಾ ಇರೋದು ಸರ್, ಅರ್ಥ ಮಾಡ್ಕೊಳ್ಳಿ, ನನಗೋಸ್ಕರ ಅಲ್ಲ, ನಿಮಗೋಸ್ಕರ ವೀಡಿಯೋ ಮಾಡ್ತಾ ಇರೋದು. ವೀಡಿಯೋ ಫುಲ್ ನೋಡಲಿಲ್ಲ ಅಂದರೆ ಇದು ಇವಾಗ ಮಾತಾಡ್ತಾ ಇರೋದು ನೀವು ನೋಡೇ ಇರೋಲ್ಲ ನೋಡಿ. ಸೊ ಸಿಗಟೋಕ ಇರೋ ಅಂಥ ಎಲೆಗಳನ್ನ ಕತ್ತಿ ಮಧ್ಯಕ್ಕೆ ಹಾಕಿ ಆಮೇಲೆ ಲೇಬರ್ ತೊಗೊಂಡೋಗಿ ಇದು ಮಾಡೋಣ. ಇಷ್ಟಿದ್ರೆ ಪರವಾಗಿಲ್ಲ
ಇದು ತೆಗಿಬೋದು. ಇದು
ನೋಡಿ, ತೆಗಿಬೋದು, ಏನು ತೊಂದರೆ ಇಲ್ಲ. ಬೇಕಾದ್ರೆ ತೆಗೀರಿ, ಬಿಟ್ಟರು ನಡೆಯುತ್ತೆ, ಟೆನ್ಷನ್ ಬೇಡ ಅಂದರೆ ತೆಗ್ದ್ಬಿಡಿ.
ಇದ್ರಲ್ಲಿ ಅರ್ಧ ಇದ್ರೆ
ಸೊ ಫಸ್ಟು ತೆಗಿಬೇಕಾ ಫಸ್ಟು ಸ್ಪ್ರೇ ಮಾಡಬೇಕಾ ಅಂತ ಕೇಳ್ತೀರಾ ಎಷ್ಟೊಂದು ಜನ. ಇವಾಗ ನೋಡಿ, ಈ ಎಲೆಯಲ್ಲಿ ಇಲ್ಲಿ ಮಾತ್ರ ಸಿಗಟೋಕ ಆಗಿ ಹೋಗ್ತಾ ಇದೆ.
ತೆಗೆದ್ರೆ ಬೆಸ್ಟು.
ಇಲ್ಲಿ ನೋಡಿ, ಇಲ್ಲಿ ಕಪ್ಪಗಾಗಿದೆ. ಸೊ ಇದನ್ನು ತೆಗಿಯೋಕ್ಕೆ ಹೋಗಬೇಡಿ, ಯಾಕಂದರೆ ನಮಗೆ ಬೇಕಾಗಿರೋದು ಗಿಡಕ್ಕೆ ಎಷ್ಟು ಎಲೆಗಳಿದಾವೋ ಅಷ್ಟು ಅದಕ್ಕೆ ಫೋಟೋಸಿಂಥಸಿಸ್ ಆಗುತ್ತೆ ಏನು ಸರ್. ಸೊ ಹಾಗಾಗಿ ಜಾಸ್ತಿ ಎಲೆ ಕಟ್ಟಾಗ್ಬಿಟ್ರೆ ಗಿಡಕ್ಕೆ ಶಕ್ತಿ ಬೇಕಲ್ಲ ಊಟ. ಸೊ ಬಿಸಿಲಿಂದ ನಮಗೇನು ನಮ್ಮ ಫೋಟೋಸಿಂಥಸಿಸ್ ಬರುತ್ತೆ, ಅದು ತುಂಬ ಇಂಪಾರ್ಟೆಂಟು.
70% ಹೋಗಿರೋ ತೆಗಿ.
ಒಂದು ಲೈನ್ ತೋರಿಸ್ತೀರಿ ನಿಮಗೋಸ್ಕರ, ತೆಗ್ಬಿಡಿ.
ಇಲ್ಲ
ಇದು ನೋಡಿ, ಇದು ಎಲೆ ತುಂಬ ಡ್ಯಾಮೇಜ್ ಆಗಿದೆ. ಒಂದು ನಿಮಿಷ ನೋಡಿ, ಎಲೆಯಲ್ಲಿ ಡ್ಯಾಮೇಜ್ ಜಾಸ್ತಿ ಆಗಿದೆ ಮತ್ತು ಈ ಎಲೆಯಿಂದ ಫೋಟೋಸಿಂಥಸಿಸ್ ತಗೊಳ್ಳೋ ಅಷ್ಟು ಏನಿಲ್ಲ, ಯಾಕಂದರೆ ಹಿಂಗೆ ಮಲ್ಕೊಂಬಿಟ್ಟಿದೆ ಅದು ಎಲೆ. ಸೊ ಹಾಗಾಗಿ ಆ ಎಲೆಯಿಂದ ಇಲ್ಲೆಲ್ಲ ಚೆನ್ನಾಗಿರೋದ್ರಿಂದ ಬಿಸಿಲದು ಕಿರಣ ಇದ್ರ ಮೇಲೆ ಬಿದ್ದೋದ್ರಿಂದ ಇಲ್ಲಿಂದ ಅದಕ್ಕೆ ಫೋಟೋಸಿಂಥಸಿಸ್ ಸಿಗುತ್ತೆ. ಈ ಎಲೆ ನಾನೇನು ಕಿತ್ತಾಕಿದ್ದೀನಿ ಇವಾಗ ಅದೇನಿಲ್ಲ, ಡಮ್ಮಿ ತೆಗ್ದ್ಬಿಡಿ.
ಮೋರ್ ದೆನ್ 50 ಇರೋದು ತೆಗೆದು ಬಿಡೋಣ.
50%ಗಿಂತ ಜಾಸ್ತಿ ಇದ್ದರೆ ತೆಗೆದ್ಬಿಡಿ, ಟೆನ್ಷನ್ನೇ ಬೇಡ. ಇವಾಗ ಇದು ಮೇಲ್ಗಡೆಗೂ ಬಂದಿದೆ ಸ್ವಲ್ಪ ಸ್ವಲ್ಪ, ಸೊ ಅದೇನು ಪರವಾಗಿಲ್ಲ ನೋಡಿ, ವಾಸಿ ಆಗ್ತಾಯಿದೆ ನೋಡಿ.
ಬೇಡ, ಇನ್ನೊಂದು ಎರಡು ಸಲ ಬಿಟ್ಟರೆ
ಅದು ಮುಂದಿನ ತಿಂಗಳಿಗೆ ಏನಾದ್ರು ಜಾಸ್ತಿ ಇದ್ದರೆ ಅದನ್ನು ಅವಾಗ ಕಿತ್ತಾಕೋಣ. ನೋಡಿ, ಈ ಎಲೆಗೆ ಇಲ್ಲಿ ಮೇಲೆ ಬಂದಿದೆ. ಸೊ ಹಂಗಂತ ನಮಗೆ ಫುಲ್ಲು ಕಿತ್ತಬೇಕಾಗಿಲ್ಲ. ಯಾವಾಗ ಯೆಲ್ಲೋ ಕಲರಿಂದ ಬ್ಲ್ಯಾಕ್ ಕಲರ್ ಆಯಿತು, ರೋಗ ಹೋಗಿದೆ ಅಂತ ನೋಡಿ, ಇದೆಲ್ಲ ರೋಗ ಹೋಗಿದೆ. ಇಲ್ಲಾಂದರೆ ಫುಲ್ ಹಲ್ದಿನೇ ಇರುತ್ತೆ.
ಇದನ್ನೆಲ್ಲ ತಗೊಂಡೋಗಿ ಒಂದು ಕಡೆ ಹಾಕೋಬೇಕು.
ಹ್ಞೂ ಎಲ್ಲ ಒಂದು ಕಡೆ ಹಾಕೊಳ್ಳಿ, ಆಮೇಲೆ ಲೇಬರ್ ಕೈಲಿ ಒಂದು ಕಡೆಯಿಂದ ಎಲ್ಲ ಆಚೆ ಕಡೆ ತೋಟ ಆಚೆಗೆ ಎಸಿಬೇಕು. ಒಂದು ನಿಮಿಷ ನಿಮಿಷ. ಸೊ ವೀಕ್ಷಕರೇ, ಇನ್ನೊಂದು, ಇವಾಗ ಇಲ್ಲಿ ಈ ಥರ ಬಾಗಿದೆ, ಇದು ಹಿಂಗಿರೋದು ಈ ಥರ ಬಾಗಿದೆ. ಏನಕ್ಕಾಗುತ್ತೆ ಅಂದರೆ ಈ ಬುಡ ದಪ್ಪ ಆಗ್ತಾಯಿದೆ. ಸೊ ಬುಡ ದಪ್ಪ ಆಗೋವಾಗ ಈ ಎಲೆಗಳು ಅದರದ್ದು ಟೈಮ್ ಆಯಿತು. ಸೊ ಹಾಗಾಗಿ ಓಪನ್ ಆಗಿ ಅದು ಬಿದ್ದೋಗುತ್ತೆ, ಒಣಗೋಗುತ್ತೆ.
ಹೋಲ್ಡ್ ಮಾಡ್ಲಿಕ್ಕಾಗಲ್ಲ, ಓಪನ್ ಆಗುತ್ತೆ.
ಏನು ತಲೆ ಕೆಡಿಸ್ಕೊಂಬೇಡಿ. ಸೊ ಅದ್ರಲ್ಲಿ ಸಿಗಾಟೋಕ ಇದೆ, ಕಟ್ ಮಾಡಾಕಿ ಅಷ್ಟೇ. ಸೊ ಇದೇನಪ್ಪ ಸೀಳ್ತಾ ಇದೆ, ಸೀಲ್ ರೋಗನ ಅನ್ಕೊಂಬೇಡಿ, ಇದು ಕಟ್ ಮಾಡಿಬಿಡಿ ಸರ್.
ಆಮೇಲೆ ಎಲೆ ತೆಗೆಯೋ ಟೈಮಲ್ಲಿ ಇದನ್ನೇ ಹೇಳ್ಬಿಡಿ ಐರ್ನು
ಹ್ಞೂ ಹಾಂ, ಎಲೆ ಪೈರು ಎರಡು ಒಟ್ಟಿಗೆ ತೆಗ್ದ್ಬಿಡಿ ಅಷ್ಟೇ.
ಅಲ್ವಾ?
ಇವಾಗ ಈ ಕಡೆಯಿಂದ ಇದು ತಗೊಂಡು ಹೋಗ್ಬಿಡೋಣ ಅಲ್ಲ, ಪೈರು ಅಲ್ಲೇ ಹಾಕಿ, ಪೈರು ತೆಗಿ, ಎಲೆ ಎಲೆ ತೆಗೀರಿ.
ಹಾಂ ಸರ್.
ಹ್ಞೂ ಹ್ಞೂ ಸೊ ವೀಕ್ಷಕರೇ, ನಾನು ಹೇಳ್ದಂಗೆ ಸಿಗಟೋಕ ಬಂದಿರೋ ಎಲೆನೆಲ್ಲ ತೆಗ್ದು ಸೈಡಿಗೆ ಬಿಸಾಕಿ, ಆಮೇಲೆ ನಾವೇನು ಮರಿಗಳು ಕಟ್ ಮಾಡ್ತೀರಿ ಅದನ್ನು ಅಲ್ಲೇ ಬುಡದಲ್ಲಿ ಹಾಕಿ, ಅಲ್ಲೇ ಗೊಬ್ಬರ ಆಗುತ್ತೆ. ನೋಡಿ ಇವಾಗ ಮರಿಗಳ್ನ ಕಟ್ ಮಾಡೋದು ತೋರಿಸ್ತೀರಿ. ಇಲ್ಲೇ ಏನು ಮಾಡ್ಕೊಂಡು ಇಲ್ಲೇ ಇಲ್ಲೇ ಮಾಡಿ.
ಹ್ಞೂ
ಸೊ ಹೋದ ತಿಂಗಳೇ ಹೇಳಿದ್ದೀರಿ ಮರಿ ಕಿತ್ತಿ ಕಿತ್ತಿ ಅಲ್ಲೇ ಹಾಕಿ ಬುಡದಲ್ಲಿ ಅಲ್ಲೇ ಗೊಬ್ಬರ ಆಗುತ್ತೆ ಅಂತ. ನೋಡಿ ಈ ಥರ ಕಳೆ ಬಿಟ್ಕೊಂಡಿದ್ದೀರಿ. ಇದು ಇವಾಗ ನಿಮಗೆ ಕಟ್ ಮಾಡಿ ತೋರ್ಸೋಕ್ಕೆ ಅಂತ ಇಷ್ಟು ಮಾತ್ರ ಬಿಟ್ಟಿದ್ದೀರಿ. ಅದು ನಿಮಗೆ ವೀಡ್ ಕಟ್ ಹೊಡಿಯೋದು ತೋರಿಸ್ತೀರಿ. ತಿಂಗ್ಳಿಗೆ ಒಂದು ಸತಿ ಮಾಡಿಸ್ಲೇಬೇಕು ಲೇಬರ್ ಕೈಲಿ. ನಾವಿವಾಗ ನಿಮಗೆ ತೋರ್ಸೋಕ್ಕೋಸ್ಕರ ನಾವೇ ಮಾಡ್ತಾಯಿದ್ದೀರಿ. ಇಲ್ಲಿ ಈ ಕಡೆ
ಒಂದು ನಡೀತದೆ ಏನೋ ಸ್ವಲ್ಪ. ಹ್ಞೂ
ಹ್ಞೂ ಹ್ಞೂ ಸೊ ಡೀಟೇಲ್ ವೀಡಿಯೋ ತೋರಿಸ್ತಾ ಇದ್ದೀರಿ. ಇದೇ ಥರ ವೀಕ್ಷಕರೇ ಎಲ್ಲದನ್ನು ನೀಟಾಗಿ ಕಟ್ ಮಾಡಿ ತಿಂಗ್ಳಿಗೆ ಒಂದು ಸತಿ ಹಾಕಬೇಕು. ನಿಮಗೋಸ್ಕರ ಒಂದು ಲೈನ್ ತೋರಿಸ್ತಾ ಇದ್ದೀರಿ. ಸೊ ಇಷ್ಟೇ ಮಾಡಬೇಕಾಗಿರೋದು ವೀಕ್ಷಕರೇ, ಜಾಸ್ತಿ ದಿನ ಇಲ್ಲ, ಸಕ್ಸಸ್ಗೆ ಇನ್ನೂ ತುಂಬ ಕಮ್ಮಿ ದಿನ ಇದೆ. ಏನು ಸರ್?
ಹೌದು,
ಹಾಂ, <laughs> ತುಂಬ ಕಮ್ಮಿ ದಿನ ಇದೆ. ಸೊ ಇದ್ರ ಜೊತೆಗೆ ಹಂಗೆ ಜೀನ ಇನ್ನೂ ತೋರಿಸ್ಬಿಡ್ತೀರಿ.
ಅದು ಕುಳ್ತಾರಲ್ಲ, ಬೇಡ ಅಲ್ವಾ?
ಹಾಂ ಹಾಂ ಇರಲಿ. ಸೊ ಇನ್ನೂ ಜಾಸ್ತಿ ದಿನ ಉಳ್ದಿಲ್ಲ, 4 ತಿಂಗಳಾಯಿತು. ನೋಡಿ ನೋಡ್ತಾನೆ ಟೈಮ್ ಆಗೋಗುತ್ತೆ. ತಿಂಗಳ ತಿಂಗಳ ನಾವು ಮಾಡಬೇಕಾಗಿರೋದು ಕರೆಕ್ಟ್ ಟೈಮಿಗೆ ಮಾಡಿಬಿಟ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಫೇಲ್ಯೂರ್ ಇಲ್ಲ. ಯಾವಾಗ ನೀವು ಟೈಮಿಗೆ ಕರೆಕ್ಟಾಗಿ ಮಾಡಲ್ಲ, 100% ಫೇಲ್ಯೂರು. ಏನು ಸರ್ ನಿಮ್ಮ ಅನುಭವ ಹೇಳಿ, ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅದೆಲ್ಲರಿಗೂ ಗೊತ್ತು, ರೈತರಿಗೆ ಎಲ್ಲರಿಗೂ ಗೊತ್ತು, ಆದರೂ ಮಾಡಲ್ಲ ಅವರು.
ಅಲ್ವಾ? ಅಂದರೂ ಮಾಡಲ್ಲ. ಆದರೆ ನಮಗೆ ಫೋನ್ ಮಾಡಬೇಡಿ, ಯಾಕಂದರೆ ನಿಮಗೆ ಗೊತ್ತಿದ್ದು ಸುಮ್ಮನೆ ನಮಗೆ ಫೋನ್ ಮಾಡಿ ನಮಗೆ ತಲೆ ತಿನ್ನೋದಲ್ಲ. ಗ್ಯಾರಂಟಿ ಚಾಲೆಂಜ್ ಅಂತ ನಾನು ಒಂದು ಹೇಳ್ತಾನೆ ಇದ್ದೀನಿ 5 ವರ್ಷದಿಂದ. ಮಾಡ್ತಿರೋರು ತುಂಬ ಖುಷಿಯಿಂದ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಯಾರು ಮಾಡದೇ ಇರೋರು ನಮಗೆ ಬೇಜಾರು ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಆಲ್ the best ವೀಕ್ಷಕರೇ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you very much. ನಮಸ್ಕಾರ, ಬಾಯ್.